ಇಲ್ಲಿ ಅಸೆಂಬ್ಲಿಗೆ ಬರಕ್ಕೆ ಕಷ್ಟ ಮುಖ್ಯಮಂತ್ರಿಗಳಿಗೆ, ನನಗೂ ಗೊತ್ತಿದೆ. ಗವರ್ನರ್ಗೆ ಇರುವಂತ ಒಂದೇ ಒಂದು ಅಧಿಕಾರ ಅದನ್ನು ಕಿತ್ಕೊಂತ ಇದ್ದೀರಾ.
ನಿಮ್ಮನ್ನ ಮಂತ್ರಿ ಮಾಡಲ್ಲ ರೀ ಅವರು. ಯಾಕೆ ಟೆನ್ಷನ್ ಮಾಡ್ಕೊಳ್ತೀರಾ?
ಹುಲಿಗೇಗೌಡ್ರೆ ಕುತ್ಕೊಳ್ರಿ.
ಸನ್ಮಾನ್ಯ ಅಧ್ಯಕ್ಷರೇ,
ರಾಜ್ಯಪಾಲರು ರಾಜಕೀಯದಿಂದ ಹೊರತಾಗಿಲ್ಲ.
ಗವರ್ನರ್ ವೈಸ್ ಚಾನ್ಸಲರ್ನ ಮಾಡಬೇಕಾದ್ರೆ ಸಾಮಾನ್ಯವಾಗಿ ನಮ್ಮ ಸರ್ಕಾರನೇ ಒಬ್ಬರನ್ನ ಚೇರ್ಮನ್ ಆಗಿ ತೀರ್ಮಾನ ಮಾಡುತ್ತೆ. ಆ ಚೇರ್ಮನ್ರು ಮೂರು ಹೆಸರುಗಳನ್ನ ಗವರ್ನರ್ ಕಳಿಸ್ಕೊಡ್ತಾರೆ. ಅದರಲ್ಲಿ ಒಂದು ಹೆಸರನ್ನ ಅವ್ರು ಫೈನಲ್ ಮಾಡ್ತಾರೆ. ಏನ್ ಪೂರ್ತಿ ಅಥಾರಿಟಿನೂ ಏನ್ ಗವರ್ನರ್ಗಿರಲ್ಲ, ಸರ್ಕಾರ ಕಳಿಸಿದಂತ ಮೂರು ಹೆಸರಲ್ಲೇ ಅವ್ರು ಫೈನಲ್ ಮಾಡಬೇಕು. ಕಮಿಟಿ ಚೇರ್ಮನ್ ಸರ್ಕಾರನೇ. ಇಲ್ಲಿ ನಾವು ಮುಖ್ಯಮಂತ್ರಿನೇ ಮಾಡಬೇಕು ಅಂತ ಹೊರಟಿದ್ದಾರೆ. ಈಗ ಕಾನ್ವಿಕೇಶನ್ ನಡೀತೈತೆ. ಕಾನ್ವಿಕೇಶನ್ ನಡೆಯುವಾಗ ಅಲ್ಲಿ ಹೋಗಿ ಗಂಟೆಗಟ್ಟಲೆ ಕುತ್ಕೊಬೇಕು, ಎರಡು ಗಂಟೆ ಮೂರು ಗಂಟೆ ಕೂತ್ಕೊಬೇಕಾಗ್ತದೆ ಕಾನ್ವಿಕೇಶನ್ ಅಲ್ಲಿ. ಇಲ್ಲಿ ಅಸೆಂಬ್ಲಿಗೆ ಬರಕ್ಕೆ ಕಷ್ಟ ಮುಖ್ಯಮಂತ್ರಿಗಳಿಗೆ, ನನಗೂ ಗೊತ್ತಿದೆ. ನಾವೆಲ್ಲ ಮಂತ್ರಿಗಳಾಗಿ ಕೆಲಸ ಮಾಡಿದಿರಿ. ಮತ್ತೆ ಮೀಟಿಂಗ್ಗಳು, ಇಷ್ಟು ಎಂ ಎಲ್ ಎಗಳು, ರಾಜ್ಯದಲ್ಲಿ ಆಗುವಂತ ಅನಾಹುತಗಳು, ಇವೆಲ್ಲ ನೋಡುವಂತ ಒಬ್ಬ ಮುಖ್ಯಮಂತ್ರಿಗೆ ಒಂದು ಪೊಲಿಟಿಕಲ್ ಅಧಿಕಾರ, ಏನು ಪೊಲಿಟಿಕಲ್ ಅಧಿಕಾರ, ಗವರ್ನರ್ಗೆ ಇರುವಂತ ಒಂದೇ ಒಂದು ಅಧಿಕಾರ ಅದನ್ನು ಕಿತ್ಕೊಂತ ಇದ್ದೀರಾ. ಗವರ್ನರ್ಗಿದ್ದಂತ ಒಂದೇ ಒಂದು ಅಧಿಕಾರ ಅದನ್ನು ಕಿತ್ಕೊಂತ ಇದ್ದಾರೆ. ನೀವು ಏನ್ ಸಾಧನೆ ಮಾಡ್ತೀರಾ ಇದರಿಂದ? ಇದರಿಂದ ಏನ್ ಸಾಧನೆ ಆಯ್ತು? ಈಗ ಅಲ್ಲ, ಒಂದೇ ಜಾರ್ಜ್ ಅವರೇ, ಹಾ ಹಾ ಇವರು ಸನ್ಮಾನ್ಯ ಜಾರ್ಜ್ ಅವರೇ, ನಾವು ಸರ್ಕಾರದಲ್ಲಿದ್ರಿ ಎರಡ್ ಸಾವಿರದ ಒಂಬೈನೂ ಒಂಬ ಒಂಬತ್ತರಿಂದ ಸರ್ಕಾರದಲ್ಲಿದ್ವಿ ಎರಡು ಬಾರಿ ನಾನು. ಆಗ ಗವರ್ನರು ನಿಮ್ ಕಾಂಗ್ರೆಸ್ ಅವರು ಗವರ್ನರ್ ಇದ್ದಿದ್ದು ಹಂಸರಾಜ್ ಭಾರದ್ವಾಜ್. ನಾವೇನ ಕಿತ್ಕೊಂಡಿದ್ರ ಅವ್ರನ್ನ? ನಾವೇನ್ ಕಿತ್ಕೊಂಡಿಲ್ಲ, ಅವ್ರಿಗೆ ಅಧಿಕಾರ ಹಂಗೆ ಕೊಟ್ಟಿದ್ದೀರಿ ನಾವು, ಅವರೇ ಕಂಟಿನ್ಯೂ. ನಿಮ್ಗೆ ಗೊತ್ತಿದೆ, ಅವ್ರು ನಮ್ಮ ಮೇಲೆಲ್ಲ ಕೇಸ್ ಹಾಕಿದ್ರು, ಏನೇನು ಅನಾಹುತಗಳಾಯ್ತು ಎಲ್ಲ.
ಆಗ ನಿಮಗೆ ಗೊತ್ತಾಗ್ಲಿಲ್ವಾ ಅಂತ.
ನಾವೇನ್ ಚೇಂಜ್ ಮಾಡಕ್ ಹೋಗಿಲ್ಲ, ಅವರೇ ಇರ್ಲಿ. ಯಾಕಂದ್ರೆ ಸಂವಿಧಾನದ ದತ್ತವಾಗಿ ವೈಸ್
ಅಶೋಕ್, ವಿರೋಧ ಪಕ್ಷದ ನಾಯಕರು, ವಿರೋಧ ಪಕ್ಷದ
ಇಲ್ಲಾಂದ್ರೆ ಬರ್ತಾ ಇರ್ಲಿಲ್ಲ.
ಚಾನ್ಸಲರ್ನ ನೇಮಕ ಮಾಡುವಂತ ಒಂದು ಸ್ಥಿತಿ ಏನಿದೆ ವೈ ಅದರಿಂದ ಇಲ್ಲ, ನಾನೇನು ಈಲ್ಡಾಗಲ್ಲ, ನಾನೇನು ಈಲ್ಡಾಗಲ್ಲ, ನಾನೇನು ಈಲ್ಡಾಗಲ್ಲ.
ನಾಯಕರು, ವಿರೋಧ ಪಕ್ಷದ ನಾಯಕರು ದಯಮಾಡಿ ಒಂಚೂರು ಗಮನ ಹರಿಸ್ಬೇಕಿಲ್ಲಿ. ಅಧ್ಯಕ್ಷ, ತಮ್ಮ ಮುಖಾಂತರ ವಿರೋಧ ಪಕ್ಷದ ನಾಯಕರಿಗೆ ಹೇಳಕ್ ಇಚ್ಛೆ ಪಡ್ತೀನಿ. ವಿರೋಧ ಪಕ್ಷದ ಆಡಳಿತ ಇರ್ತಕ್ಕಂಥ ಸರ್ಕಾರದಲ್ಲಿ ಯಾವ ಗವರ್ನರು ಗೌರವಯುತವಾಗಿ ನಡ್ಕೊಂಡವ್ರೆ ಹೇಳಿ ಅವರು, ದಯಮಾಡಿ ಹೇಳಿ.
ಅದರಿಂದ ಅದರಿಂದ ಆಯ್ತು.
ಈಗ ಅವಾಗ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕೇಂದ್ರದಲ್ಲಿ ಇಂಟರ್ಫಿಯರ್ ಆಯ್ತಾನೆ ಇರಲಿಲ್ಲ.
ರಾಜಕೀಯ ರಾಜಕೀಯ ಜಾಸ್ತಿ ಆಗ್ತಾ ಇದೆ.
ಇವಾಗ ಗವರ್ನರ್ಗಳು ಗವರ್ನರ್ಗಳು ಪ್ರತಿ ಹಂತದಲ್ಲೂ ಕೂಡ ರಾಜ್ಯ ಸರ್ಕಾರದ ಮೇಲೆ ಪ್ರಭಾವ ಬೀರೋದು, ಇಂಟರ್ಫಿಯರ್ ಆಗೋದು ಕೇಂದ್ರ ಸರ್ಕಾರದ ಕೈಗೊಂಬೆಗಳಾಗಿ ವರ್ತಿಸ್ತಾ ಇದ್ದಾರೆ.
ರಾಜಕೀಯದಲ್ಲಿ ಭಾರಿ ಎಂಟ್ರಿ ಆಗ್ತಾ ಇದಾರೆ. ಆ ಇನ್ನೆ ಆ ರಾಜ್ಯಪಾಲರು ಬರೋದಾದ್ರೆ ಗೌರವಯುತವಾದ ರಾಜ್ಯಪಾಲರು ಬರ್ಲಿ, ಕೊಡೋಣ. ಸರ್ಕಾರ ಅಂತ ಗೌರವಯುತವಾದವ್ರು ಬರ್ಲಿ.
ಅದರಿಂದ ಅವರು ಗೌರವವಾಗಿ ಅವರು ಗೌರವ ಗೌರವ ಕೊಟ್ಟಿದ್ರೆ ಇವತ್ತು ಬಿಲ್ ಬರ್ತಿರ್ಲಿಲ್ಲ.
ಒಂದು ನಾಮಿನೇಟ್ ಕಾಲಕ್ಕೆ ಆಗಿರ್ತಕ್ಕಂಥ
ಎಲ್ಲ ರಾಜ್ಯದಲ್ಲೂ ಕೂಡ ಗವರ್ನರ್ಗಳು ಮುಖ್ಯಮಂತ್ರಿಗಳ ವಿರುದ್ಧ ಸರ್ಕಾರ.
ನಾಮಿನೇಟ್ ಇದೇನಿರುತ್ತೆ ಭದ್ರತೆ ಏನಿರುತ್ತೆ? ಈಗ ನಡೀತಲ್ಲ
ನಿಮ್ಮ
ರಾಜ್ಯಪಾಲರ ಸಭೆ ಇರುತ್ತೆ, ನೋಡೋಣ ನಾವು.
ಅವ್ರ ಅಭಿಪ್ರಾಯ ಹೇಳಿದಾರೆ, ನಿಮ್ಮ ಅಭಿಪ್ರಾಯನೂ ಹೇಳಿದಾರೆ, ಎಲ್ಲರಿಗೂ ಅವಕಾಶ ಕೊಟ್ಟವಿ.
ಪ್ರಾಮಾಣಿಕ ಹೇಳ್ಬೇಕು, ನಾಮಿನೇಟೆಡ್ ಬೇಡ, ನಾಮಿನೇಟೆಡ್ ಅಲ್ಲಿ ಇರೋದ್ ಬೇಡ, ಎಲೆಕ್ಟೆಡ್
ಎರಡ್ ಸಾವಿರದ ಒಂಬತ್ತರಲ್ಲಿ ಎರಡ್ ಸಾವಿರದ ಒಂಬತ್ತರಲ್ಲಿ ಇರೋ ಸರ್ಕಾರನೇ ಕಿತ್ತಾಕೊಂಡಿದ್ರಲ್ಲ ಗವರ್ನರ್, ಅದನ್ನೇ ಹೇಳ್ತೀರಾ?
ಮಾತಾಡ್ತಾ ಇದ್ದಾರೆ, ಅವ್ರಿಗೆ ಅಪಮಾನ ಮಾಡ್ತೀರಿ ನೀವು. ಕೂತ್ಕೊಳ್ರಿ. ಅಲ್ಲ ಗೌಡ್ರ,
ಅಧ್ಯಕ್ಷರೇ, ಎರಡ್ ಸಾವಿರದ ಒಂಬತ್ತರಲ್ಲಿ
ಮುಂದೆ ಅನುಕೂಲ ಆಗಲಿ.
ಅಲ್ಲ ಕೂತ್ಕೊಳ್ರಿ, ವಿಷಯ ಚರ್ಚೆ ಆಗ್ತಾ ಇದೆ, ವಿಷಯ ಚರ್ಚೆ ಆಗ್ತಾ ಇದೆ.
ಇರೋ ಸರ್ಕಾರನೇ ಕಿತ್ತಾಕೊಂಡಿದ್ರಲ್ಲ ಗವರ್ನರ್, ಅದನ್ನೇ ಹೇಳ್ತೀರಿ?
ಅವ್ರವ್ರ ಅಭಿಪ್ರಾಯ ಹೇಳಿದಾರೆ, ವಿರೋಧ ಪಕ್ಷದ ನಾಯಕರು ಮಾತಾಡ್ತಾ ಇದಾರ. ಕೂತ್ಕೊಳ್ರಿ, ದಯವಿಟ್ಟು ಕೂತ್ಕೊಳ್ರಿ, ಎಲ್ಲರೂ ಕೂತ್ಕೊಳ್ರಿ,
ರಾಜ್ಯದ ಪ್ರತಿಷ್ಠೆ ಹಾಳು ರಾಜ್ಯಪಾಲರು ಏನು ಕೇಳಬಾರ್ದು ಅನ್ನೋದು ಸ್ಪಷ್ಟ ಆಯ್ತು. ಅಲ್ಲ, ಇವತ್ತು ಬಿಲ್ಲಿನ ಹಕೀಕತ್ ಏನನ್ನೋದು ಹೇಳಕತ್ತಾರೆ.
ಬಂದು
ಅಲ್ಲ
ಇವತ್ತು
ಯಾಕೆ ಮಾಡ್ತಾರೆ?
ಕೂತ್ಕೊಳ್ರಿ. ಅಲ್ಲ ನೀವು ಹೇಳಿದಿರಿ
ಹಕೀಕತ್ ಏನಂತೇಳಿ,
ಏನ್
ಅಲ್ರಿ,
ಏನ ಬಿಲ್ಲಿನ ಹಕೀಕತ್
ಅಂತ ಅಂತ
ನಿಮ್ಮ ನಾಯಕರು ಮಾತಾಡ್ತಾ ಇದ್ದಾರ,
ಏನನ್ನೋ ಅಂತ ಜನ ಹೇಳಕತ್ತಾರೆ ಇವತ್ತ.
ಮೇಧಾವಿಗಳನ್ನ ನೇಮಕ ಮಾಡ್ತಾರೆ ಇಲ್ಲಿಗೆ.
ನಿಮ್ಮ ನಾಯಕರು ಮಾತಾಡ್ತಾ ಇದ್ದಾರ, ಅವ್ರು ಮಾತಾಡ್ಬೇಕಾದ್ರೆ ಯಾಕೆ
ಇವತ್ತು ಗವರ್ನರ್
ರಾಜಕೀಯ ಮಾಡ್ತಾರೆ, ಬರೀ ರಾಜಕೀಯದಲ್ಲಿ ತಂದು ನಾಮಿನೇಟ್ ಮಾಡ್ತಾರೆ, ರಾಜಕೀಯ ಮಾಡ್ತಾರೆ ಅವರು.
ಕೂತ್ಕೊಳ್ರಿ, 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 ಎಲ್ಲರೂ ಕೂತ್ಕೊಳ್ರಿ.
ನಿಮ್ಮನ್ನ ಮಂತ್ರಿ ಮಾಡಲ್ಲ ರೀ ಅವರು, ಯಾಕೆ ಟೆನ್ಷನ್ ಮಾಡ್ಕೊಳ್ತೀರಾ?
ಗೌಡ್ರ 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 ಕೂತ್ಕೊಳ್ರಿ.
ಏನು ರಾಜ್ಯಪಾಲ ಘನತೆ ಗೌರವ ಏನು ಉಳ್ಕೊಂಡಿಲ್ಲ. ಹಾ, ಎಲ್ಲ
ಅಲ್ಲಲ್ಲ, ಈಗ ದಯವಿಟ್ಟು ಸಮಯ ಯಾಕೆ ಮಾಡ್ತೀರಿ?
ನಿಮ್ಮನ್ನ ಮಂತ್ರಿ ಮಾಡಲ್ಲ.
ಮಾತು ಕುತ್ಕೊಳ್ರಿ, ಎಲ್ಲರೂ ಚರ್ಚೆ ಅಂತ ಮಾಡಿದ್ದೀರಾ?
ಅಧಿಕಾರಿನ ತೆಗಿಬೇಕಾದ್ರೆ
ಅಲ್ಲ ಕೂತ್ಕೊಳ್ರಿ, ದಯವಿಟ್ಟು ಕೂತ್ಕೊಳ್ರಿ.
ಅವ್ರ ದುರಾದ ಈಗೇನ್ ಭಾರಿ ಚೆನ್ನಾಗಿ
ಗೌಡ್ರ ಗೌಡ್ರ
ಏನೇನ್ ತಪ್ಪಿದೆ?
ಯಾರನ್ನಾರ ಒಳ್ಳೆ ಮೇಧಾವಿಗಳನ್ನ ನೇಮಿಸಿ
ಕೂತ್ಕೊಳ್ರಿ, ಹೇಳ್ಬಿಟ್ಟು ಮುಗಿಸ್ಲಿ, ಆಮೇಲೆ ಸಬ್ಜೆಕ್ಟ್ ಹೇಳ್ಬಿಟ್ಟು
ಮಾನ್ಯ
ಅದಕ್ಕೆ ಕೇಳಿ ಕಾನೂನ ಅಲ್ಲಿ ಮೇಧಾವಿಗಳನ್ನ ರಾಜಕೀಯದವ್ರನ್ನ ಬಿಟ್ಟು ಯಾರನ್ನಾರ ಪ್ರೊಫೆಸರ್ಸ್ನ ಕೇಳಿ ಯಾರು ಮಾಡೋಣ.
ಮುಗಿಸ್ಲಿ. ಆಯ್ತು, ಈಗ ಒಬ್ರ ಮಾತಾಡಿ ಸರ್. ಕೂತ್ಕೊಳ್ರಿ ಸುಲಿಗೆ ಗೌಡ್ರ, ಕೂತ್ಕೊಳ್ರಿ.
ಅಲ್ಲ ಅಧ್ಯಕ್ಷರೇ, ಒಂದ್ ಒಂದೇ ಒಂದೇ ಸೆಕೆಂಡ್, ಒಂದೇ ಸೆಕೆಂಡ್.
ನೀವೆಲ್ಲ ಕುಂದ್ರಿ, ನೀವೆಲ್ಲ ಕೂತ್ಕೊಳ್ರಿ.
ಸಭಾಧ್ಯಕ್ಷರು, ಎರಡ್ ಸಾವಿರದ ಎಂಟರಲ್ಲಿ ಹಂಸರಾಜ್ ಭಾರದ್ವಾಜ ಅಲ್ಲ ಒಂದೇ ಐದು ವರ್ಷದ ಬಿಜೆಪಿ ಗೌರ್ಮೆಂಟ್ ಇರುವಾಗ ಏನೆಲ್ಲ ಮಾಡಿದ್ದಾರೆ ಪತ್ರಿಕೆ ಡೀಟೇಲ್ಸ್ ಕೊಡ್ತೀನಿ.
ಅಲ್ಲ, ಏನ್ ನಿಮ್ಮ ನಾಯಕರು ಎದ್ದು ನಿಂತಿದಾರ? ಅಲ್ಲ ಆಯ್ತು, ಕೂತ್ಕೊಳ್ರಿ. ಆದ್ರೆ ಅವ್ರು ಎದ್ದು ನಿಂತಾರ.
ಅವ್ರು ಕೂತಾರ, ನನಗೆ ಹೇಳ್ತಾರೆ.
ನಿಮ್ ವಿಚಾರವನ್ನು ಎಲ್ಲ ಹೇಳಕ್ಕಂತೂ ಅವಕಾಶ ಕೊಟ್ಟಿದ್ದೀವಿ.
ಏ ಅಣ್ಣ, ಒಂದೇ ನಿಮಿಷ ತಡಿ,
ವಿರೋಧ ಪಕ್ಷದ ನಾಯಕರು ಮಾತಾಡ್ತಾ ಇದಾರೆ, ಕೂತ್ಕೊಳ್ರಿ. ಅವ್ರು ಮಾತಾಡಕತ್ತಿರೋ ಹೊತ್ತ
ಒಂದೇ ಒಂದೇ ನಿಮಿಷ ಅಣ್ಣ, ಒಂದೇ ನಿಮಿಷ. ಅಶೋಕಣ ಅಶೋಕಣ ಒಂದೇ ನಿಮಿಷ.
ಅಲ್ಲ, ಕೂತ್ಕೊಳ್ರಿ, ಕೂತ್ಕೊಳ್ರಿ.
ಮಾನ್ಯ ಅಧ್ಯಕ್ಷರೇ, ಒಂದೇ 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 ಸೆಕೆಂಡ್, ಒಂದೇ ಸೆಕೆಂಡ್, ಒಂದೇ ಸೆಕೆಂಡ್, ಒಂದೇ ಸೆಕೆಂಡ್.
ಅಲ್ಲಿ ಅಲ್ಲಿ ಮಾತಾಡಕತ್ತಾರ. ಇಲ್ಲ ಇಲ್ಲ, ಅವ್ರು ಅವ್ರು ಎದ್ದು ನಿಂತು ಮಾತಾಡಕತ್ತಾರ. ಅವ್ರು ಎಂಟ್ರಿ ಆಗಿ ನೀವು ನೀವು ಕೂತ್ಕೊಳ್ರಿ, ಆಮೇಲೆ ಬೇಕಾದ್ರೆ ಟೈಮ್ ಕೊಡ್ತಾರೆ, ಅವ್ರು ಮಾತಾಡ್ಲಿ.
ಅಲ್ಲಿ ವಿರೋಧ ಪಕ್ಷ
ನಾಯಕರು ಅವರು ಇವ್ರು ಮಾತಾಡ್ತಾ ಇದಾರ, ಹೇಳ್ಬೇಕು ನಿಮಗಷ್ಟು.
ಓ ಅವ್ರು ಮಾತಾಡ್ಲಿ ಬಿಡಿ. ಒಂದೇ ಸೆಕೆಂಡ್ ರೀ ಅಧ್ಯಕ್ಷರೇ, ಒಂದೇ ಸೆಕೆಂಡ್,
ಅಲ್ರಿ, ಅವ್ರು ಮಾತಾಡಕತ್ತಾರ,
ಒಂದೇ ಸೆಕೆಂಡ್,
ಮಾತಾಡಕತ್ತಾರ, ನಾವ್ ಅವ್ರಿಗೆ ಟೈಮ್ ಕೊಟ್ಟಿದೀವಿ. ನೀವು ಅಲ್ಲ, ಅವ್ರು ಮಾತಾಡ್ತಾ ಇದಾರ್ರಿ.
ಒಂದೇ ಸೆಕೆಂಡ್ ರೀ, ನಾನು ಜಾಸ್ತಿ ಮಾತಾಡಲ್ಲ. ಒಂದೇ ಸೆಕೆಂಡ್, ಒಂದೇ ಸೆಕೆಂಡ್.
ಅಲ್ರಿ, ಅವ್ರು ಮಾತಾಡಕತ್ತಾರ, ಕುತ್ಕೊಳ್ರಿ.
ಮಾನ್ಯ ಅಧ್ಯಕ್ಷರೇ, ಒಂದೇ ಸೆಕೆಂಡ್ ರೀ, ಒಂದೇ
ಅವ್ರು ಮಾತಾಡಿದ್ದಾರ, ಅವ್ರು ಟೈಮ್ ಕೊಡೋಣ ಅಂತ ಕುತ್ಕೊಳ್ರಿ,
ಈಲ್ಡ್ ಆಗಲ್ಲ ಅಂತಾರೆ, ಅವ್ರ ಕಡೆ
ಮಾನ್ಯ ಅಧ್ಯಕ್ಷರೇ,
ಕುತ್ಕೊಳ್ರಿ.
ಕೂತ್ಕೊಂಡ್ಬಿಡ್ತಾರೆ ಅವರು.
ಎರಡ್ ಸಾವಿರದ ಒಂಬತ್ತರಲ್ಲಿ
ಅಲ್ಲ
ನಾವೇನಾರ ಈಲ್ಡ್ ಆಗಿ ಏನೋ ವಿರೋಧ ಪಕ್ಷದ ನಾಯಕರು ಈಲ್ಡ್ ಆಗಲ್ಲ.
ಶಾಸಕರು ನೀವು ಕುಂದ್ರಿ, ಮಾತಾಡ್ತಾರ, ಮಾತಾಡ್ರಿ.
ಏ
ಅಶೋಕಣ ಮಾತಾಡ್ರಿ, ನೀವು ಮಾತಾಡ್ರಿ.
ಏನಪ್ಪ ಬೇಗ
ಏ ನೀನು ಈಗ ಬ್ಯಾಡಪ್ಪ.
ಅವ್ ಏನ್ ಹೊಡಿತಾಳ ಒಂದೇ ನಿಮಿಷ.
ಏ ತಡ್ರಿ, ಒಂದ್ ನಿಮಿಷ ತಡ್ರಿ.
ಅಧ್ಯಕ್ಷರೇ, ಕಾಂಗ್ರೆಸ್ ಕೇಂದ್ರದಲ್ಲಿದ್ದಾಗ ಅದನ್ನ ಬ್ಯಾಡಪ್ಪ.
ಹಂಸರಾಜ್ ಭಾರದ್ವಾಜ್ ಅವರು ಕಾಂಗ್ರೆಸ್ ಮುಖಂಡರನ್ನ ಎರಡ್ ಕರೆದು ಮಾತಾಡಿ ಬಿಜೆಪಿ ಸರ್ಕಾರದ ಷಡ್ಯಂತ್ರ ಮಾಡಿದ್ರು ಸಹಿತ ನಾವು ನಮ್ಮ ಸರ್ಕಾರ ಬಂದಾಗ ರಾಜ್ಯಪಾಲರ ಯಾವುದೇ ಅವ್ರ ಪೂರಕವಾದಂತ ಅಧಿಕಾರ ಕಸುವಂತ ಕೆಲಸ ನಾವು ಮಾಡಿಲ್ಲ.
ಗೌಡ್ರೆ ಗೌಡ್ರೆ, ಈಗ ಎಲ್ಲವನ್ನು ಕೆದ್ಕೊಂತ ಹೋದ್ರೆ ನಿಮ್ದು ನಮ್ದು ಎಲ್ಲ ಇವತ್ತು ರಾತ್ರಿ ತನಕ ಮುಗಿಯಲ್ಲ. ನೀವು ಸಬ್ಜೆಕ್ಟ್ ಬಹಳ ಅದಾವು, ಇನ್ನು ಸಬ್ಜೆಕ್ಟ್ ಬಹಳ ಅದಾವು. ಅಲ್ಲ ಕೂತ್ಕೊಳ್ರಿ, ಅದು ಈ ಆ ವಿಚಾರ ಬಂದಿಲ್ಲ. ಈಗ ಆಯ್ತು, ಏ ಮಾತಾಡಪ್ಪ ನೀನು.
ಇವತ್ತು ದೇಶದ ರಾಜಕಾರಣ ಕಾಂಗ್ರೆಸ್ನವರು ಒಂದು ಘನತೆ ಹೊತ್ತ ರಾಜ್ಯಪಾಲರ ಬಗ್ಗೆ ಅಪಮಾನ ಮಾಡುವಂತ ಬಿಲ್ ತಂದಿದ್ದಾರೆ.
ಗೌಡ್ರೆ ಕೂತ್ಕೊಳ್ರಿ, ಗೌಡ್ರೆ
ಮಂತ್ರಿ ಆಗ್ಬೇಕು.
ಮಾತಾಡಪ್ಪ, ಮಾತಾಡ.
ಯಾವ
ಮಾನ್ಯ ಅಧ್ಯಕ್ಷರೇ, ಎರಡ್
ಗೌಡ್ರೆ ಕೂತ್ಕೊಳ್ರಿ.
ಶಿವಲಿಂಗೇಗೌಡರು, ನೀವು ಮಂತ್ರಿ ಆಗ್ಬೇಕು,
ಸಾವಿರದ ಒಂಬತ್ತರಲ್ಲಿ
ಹೇಳಿ ಹೇಳಿ.
ಆಸೆ ಇದೆ ನಮ್ಗೆ.
ಎರಡ್ ಸಾವಿರದ ಒಂಬತ್ತರಲ್ಲಿ ಬಹುಮತ ಇರುವಂತ ಸರ್ಕಾರ ಅವತ್ತಿನ ದಿನ ಹಿಂದೆ ಇರುವಂತ ಗವರ್ನರು ಕೇಳ್ರಿ ಕೇಳ್ರಿ ಒಂದ್ ನಿಮಿಷ ಅಧ್ಯಕ್ಷರೇ ಕೇಳ್ರಿ, ಅವತ್ತಿನ ಗವರ್ನರು ಸರ್ಕಾರನೇ ತೆಗೆಯಕ್ ಬಂದಿದ್ರಲ್ಲ, ಈ ಗವರ್ನರ್ ಏನಾರ ಆ ಕೆಲಸವನ್ನು ಮಾಡಿದಾರ?
ಈಗ ಅದಕ್ಕೂ ಇದಕ್ಕೂ ಏನ್ ಸಂಬಂಧ ಐತ್ರಿ? ಈಗ ಈಗ ಈ ವಿಷಯದ ಮೇಲೆ ಮಾತಾಡ್ರಿ. ಅದನ್ನ ಹಳೆ ತಗೊಂಡು ಏನ್ ಮಾಡ್ತೀರಿ? ಈ ವಿಷಯದ ಮೇಲೆ, ಈ ವಿಷಯದ ಮೇಲೆ, ಈ ಬಿಲ್ಲಿನ ಮೇಲೆ ಏನ್ ಮಾತಾಡ್ಬೇಕು ಅಷ್ಟು ಮಾತಾಡ್ರಿ. ಅಲ್ಲಲ್ಲ, ಈ ಬಿಲ್ಲಿನ ವಿಚಾರವಾಗಿ ಹಳೆ ತಗೊಂಡು ಏನ್ ಮಾಡ್ತಾರೆ?
ಅದನ್ನ ಹೇಳಿ. ಎರಡ್ ಸಾವಿರದ ಒಂಬತ್ತರಾಗ
ಒಂಬತ್ತು
ಮಾತಾಡೋದು ಕೇಳ್ರಿ ಎಲ್ಲ ನೀವೊಂದಿಟ್ಟ.
ಹಿಂದೆ ಇರುವಂತ ಗವರ್ನರು ಮೆಜಾರಿಟಿ ಇರುವಂತ ಸರ್ಕಾರವನ್ನ ತೆಗೆಯಕ್ ಹೋಗಿದ್ರು. ಈ ಗವರ್ನರ್ ಆ ಕೆಲಸ ಏನಾರ ಮಾಡಿದಾರ?
ತಪ್ಪು ಮಾಡದೆ ಇರೋ ಮುಖ್ಯಮಂತ್ರಿ ಮೇಲೆ ನೀವು
ಅದನ್ನ ಹೇಳಿ.
ಈಗ ಆ ಸಬ್ಜೆಕ್ಟ್ ಬಂದಿಲ್ಲ.
ತನಿಖೆಗೆ ಆದೇಶ ಮಾಡ್ತೀರಾ? ಏನು ಇಲ್ಲದೆ ಇರೋ ವಿಚಾರಗಳಿದೆ ಮುಖ್ಯಮಂತ್ರಿಗಳ ಮೇಲೆ ನೀವು ತನಿಖೆಗೆ ಆದೇಶ ಮಾಡ್ತೀರಾ?
ಅವಾಗ ಅವಾಗ
ಹೈಕೋರ್ಟ್ ಯಾವ ರೀತಿ ನೀವು ರಾಜಭವನವನ್ನ ದುರುಪಯೋಗ ಪಡಿಸೋದು ಗೊತ್ತಿಲ್ಲ ನಮ್ಗೆ.
ಅಲ್ಲ ಕುತ್ಕೊಳ್ರಿ, ದಯವಿಟ್ಟು ಕುತ್ಕೊಳ್ರಿ. ಮಾತಾಡ್ತಾ ಇದ್ದೀನಿ.
ಈ ದುರುಪಯೋಗ ಆಗೋದು ಬೇಡ ಅಂತ ಹೇಳಿ ಇವತ್ತು ಬಿಲ್ ಬಂದಿರ್ತಕ್ಕಂಥದ್ದು.
ಗೌಡ್ರೆ ಗೌಡ್ರೆ ಕುಂದ್ರ ಸರ್, ಹೇಳಿ ಸರ್,
ರಾಜ್ಯಪಾಲರು
ಸನ್ಮಾನ್ಯ ಅಧ್ಯಕ್ಷರೇ,
ರಾಜ್ಯಪಾಲರು ರಾಜಕೀಯದಿಂದ ಹೊರತಾಗಿಲ್ಲ.
ಸರ್ ಹೇಳಿ ಸರ್.
ಈಗ ಈ
ಗೌಡ್ರೆ ಕುತ್ಕೊಳ್ರಿ, ಎರಡು ನಿಮಿಷ ಮುಗಿಸ್ತಾರ ಅವರು. ಈಗ ಈಗ ಆಮೇಲೆ
ಶಿವಲಿಂಗೇಗೌಡ್ರೆ,
ಸಾಮಾನ್ಯ ಅಧ್ಯಕ್ಷರೇ,
ಮಾತಾಡ್ತಾರೆ, ಕುತ್ಕೊಳ್ರಿ.
ಸಭಾಧ್ಯಕ್ಷ, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾರಕ.
ಇಲ್ಲ,
ಆಯ್ತು, ಹೇಳಿದಿರಲ್ಲ, ನೀವೆಲ್ಲ ಹೇಳಿದಿರಿ ಅದನ್ನೆಲ್ಲ.
ಆಯಾ ಕಾಲಘಟ್ಟಗಳ
ವ್ಯವಸ್ಥೆಗೆ ಪೂರಕ, ಮಾರಕ ಅಲ್ಲ, ಇದು ಪೂರಕ.
ಈಗ ಅಶ್ವಥ್ ನಾರಾಯಣ ಅವರು, ಜ್ಞಾನೇಂದ್ರ ಅವರು ಎಲ್ಲರೂ ಕೂಡ ಹೇಳಿದ್ದಾರೆ, ಬಿಲ್ಲಿನ ಬಗ್ಗೆ ವಿಚಾರ ಮಾಡಿದ್ದಾರೆ.
ಇದು ಅನವಶ್ಯಕವಾಗಿ ಗವರ್ನರ್ ಎಲ್ಲದರಲ್ಲೂ ಮೂಗ್ ತೂರ್ಸೋದು ತಪ್ಪದೆ.
ಈಗ ಆಯ್ತಾಯ್ತಾಯ್ತು, ಸರಿ ಸರಿ, ಈಗ
ಅದರಿಂದ ದಯಮಾಡಿ ಬಿಲ್ ನ ಕ್ಲಿಯರ್ ಮಾಡ್ಕೊಡ್ಬೇಕು ಅಂತ ಹೇಳಿ ವಿರೋಧ ಪಕ್ಷದ ನಾಯಕರಲ್ಲಿ ಮನವಿ ಮಾಡ್ತೀವಿ.
ಒಂದು
ಮಾತಾಡಿ,
ನಾಳೆ ಈ ಬಿಲ್ಲು ವಿರೋಧ ಪಕ್ಷದ ನಾಯಕರಿಗೂ ಸಹಕಾರಿ ಆಗ್ಬೋದು.
ಅಧ್ಯಕ್ಷರೇ,
ಆಗ್ಬೋದು, ಮಾತಾಡ್ರಿ,
ಹಾ ಧನ್ಯವಾದ ಬಾಲಕೃಷ್ಣ ಅವ್ರಿಗೆ. ಯಾಕಂದ್ರೆ ನಾವು ನೆಕ್ಸ್ಟ್ ಬರ್ತೀರಿ ಅಂತ ಹೇಳ್ಬಿಟ್ರು ಅವರೇ,
ಹೇಳಿ ಮಾತಾಡ್ರಿ. ಈಗ ಬಂದಾಗ ನೋಡೋಣ ಅಂತ
ಅವರೇ ಹೇಳ್ಬಿಟ್ರು ನೆಕ್ಸ್ಟ್ ಬರ್ತೀರಿ ಅಂತ, ನಮ್ ಸಹಕಾರಿ ಆಗ್ತೈತೆ ಅಂತ ಹೇಳಿದ್ದಾರೆ.
ಮುಂದೆ ಬಂದ್ರೆ ನಿಮಗೂ ಸಹಕಾರಿ ಆಗ್ಬೋದು.
ಅದಕ್ಕೆ ಧನ್ಯವಾದಗಳು, ಧನ್ಯವಾದಗಳು ಸರ್, thank you.
ಮಾತಾಡ್ರಿ ಮಾತಾಡ್ರಿ.
ಈಗ ಮುಖ್ಯಮಂತ್ರಿಗಳಿಗೆ, ಗವರ್ನರ್ಗೆ ಈ ಸಮಯಾವಕಾಶದ, ಯಾರೇ ಜನರಲ್ ಆಗಿ ಯೋಚನೆ ಮಾಡಿದ್ರು ಕೂಡ ಗವರ್ನರ್ಗೆ ಸಮಯಾವಕಾಶ ಇರ್ತೈತೆ, ಇದನ್ನೆಲ್ಲ ಮಾಡುವಂತದ್ಕೆ ಸಮಯ ಸಮಯಾವಕಾಶ ಇರ್ತದೆ. ಮುಖ್ಯಮಂತ್ರಿಗಳಿಗೆ ಎಂ ಎಲ್ ಎ ನೋಡ್ಬೇಕು, ಬೇರೆ ಬೇರೆ ಕೆಲಸ ಇದೆ. ಮೆಟ್ರೋ, ನಮ್ದು ಬೆಂಗಳೂರು ಮೆಟ್ರೋಪಾಲಿಟನ್ ಮೀಟಿಂಗ್ ನಡಿಬೇಕು, ಪ್ರತಿ ವರ್ಷ ನಡಿಬೇಕು. ನಾವೆಲ್ಲ ಅದಕ್ಕೆ ಮೆಂಬರು, ಪ್ಲಾನಿಂಗ್ ಕೌನ್ಸಿಲ್ಗೆ ನಾವು ಮೆಂಬರು, ಎಂ ಎಲ್ ಎಗಳು, ಎಂ ಪಿ ಮೆಂಬರು. ಪ್ರತಿ ಆರು ತಿಂಗಳಿಗೊಂದ್ಸರಿನೋ ಒಂದ್ ವರ್ಷಕ್ಕೊಂದ್ಸರಿ ಮೀಟಿಂಗ್ ನಡಿಬೇಕು. ಒಂದು ಮೀಟಿಂಗು ಇದುವರೆಗೂ ನಡೆದಿಲ್ಲ. ಅದರಲ್ಲಿ ಜಿಲ್ಲಾ ಪಂಚಾಯತಿ, ಬಿ ಡಿ ಎ ಎಲ್ಲರೂ ಇರ್ತಾರೆ. ಅದರಲ್ಲಿ ಸುಮಾರು ಒಂದು ನೂರು ಜನದ ಮೇಲಿದ್ದಾರೆ. ಒಂದು ಮೀಟಿಂಗು ಮಾಡೋಕ್ಕಾಗಿಲ್ಲ, ಯಾಕಂದ್ರೆ ಸಮಯ ಇಲ್ಲ ಅವ್ರಿಗೆ.